ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಮೂರ್ನಾಲ್ಕು ದಿನ ಆತ್ರಿ ನಾನು ವೀಡಿಯೋನ ಹಾಕಿಲ್ಲ. ಸೊ ನನಗೂ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗೈತೆ ರೀ. ಏನು ಅದು ಏನು ಪ್ರಾಬ್ಲಮ್ ಅಂತ ಹೇಳೋಕ್ಕೂ ಆಗಂಗಿಲ್ಲ ರೀ. ಯಾಕಂದ್ರೆ ಈ ಕಡೆ ಏನು ಚಾನಲ್ ಬಗ್ಗೆ ಪ್ರಾಬ್ಲಮ್ ಆಗೈತೆ, ಏನು ಮನ್ಯಾಗ ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಆಗೈತೆ ಅನ್ನೋದು ನಂಗೆ ಒಂದು ಟೆನ್ಷನ್ ರೀ ಹೇಳ್ಬೇಕಂದ್ರೆ. ಅದ್ರ ಸಂಬಂಧ ನಂಗೆ ಒಂಥರ ಬೇಜಾರು ಅನಿಸಿ ನಾನು ಮೂರ್ನಾಲ್ಕು ದಿನದಿಂದ ವೀಡಿಯೋನ ಹಾಕಿಲ್ಲ ರೀ. ನಂಗೆ ಭಾಳ ಅಂದ್ರೆ ಭಾಳ ಬೇಜಾರಾಗೈತೆ ರೀ. ಅದು ಹೇಳಾಕೂ ಆಗಂಗಿಲ್ಲ, ಈ ಕಡೆ ಬಿಡಾಕೂ ಆಗಂಗಿಲ್ಲ ರೀ. ಆ ಥರ ಐತಿ ನನ್ನ ಪರಿಸ್ಥಿತಿ. ನಾ ವಿಡಿಯೋ ಹಾಕ್ತಾ ಇಲ್ಲ ಅಂತ ಅಂದ್ಕೊಂಡು ಯಾರೂ ನನಗೆ ಸಪೋರ್ಟ್ ಮಾಡದೇ ಇರಬೇಡ್ರಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳ ಸಪೋರ್ಟಿಂದ ಇನ್ನೂ ನಾನು ಹೆಚ್ಚಿನದಾಗಿ ಮುಂದೆ ಬರೋಕ್ಕೆ ಸಾಧ್ಯ ಆಗೋದ್ರಿ. ಯಾಕಂದ್ರೆ ನನ್ನ ಚಾನಲ್ ಬಗ್ಗೆ ಅಂತೂ ನಂಗೆ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಟೆನ್ಷನ್ ಆಗ್ಬಿಟ್ಟೈತ್ರಿ, ಏನಾಗ್ತೈತೆ ಏನೋ ಅಂತಂದು. ಸೊ ಒಂದು ದೊಡ್ಡ ಪ್ರಾಬ್ಲಮ್ ಬಂದುಬಿಟ್ಟೈತ್ರಿ ಅದ್ರಾಗ. ನಂಗೆ ನಿಜವಾಗ್ಲೂ ಅದು ಬರ್ತೈತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ ರೀ. ಸೊ ಏನು ಮಾಡ್ಬೇಕು ಅನ್ನೋದು ನಂಗೆ ಗೊತ್ತಾಗತ್ತಿಲ್ಲ ರೀ. ಅದ್ರ ಬಗ್ಗೆ ಹೇಳ್ಬೇಕು ಅನ್ನಕ್ಕೂ ನನ್ಗೆ ಬಾಯಿ ಇಲ್ಲರಿಪ್ಪ, ಆ ಥರ ಆಗ್ಬಿಟ್ಟೈತಿ. ಅದ್ರ ಸಂಬಂಧ ನನಗೆ ಸುಮ್ಮನೆ ಈ ಚಾನಲ್ ಬಿಟ್ಟು ಹೊಸ ಚಾನಲ್ ಮಾಡಲೇನಾ ಅನ್ನಂಗೆ ಆಗ್ಬಿಟ್ಟೈತ್ರಿ. ಅದೇ ತಿಳಿಯಾಗತ್ತಿಲ್ಲ ರೀ, ಏನು ಮಾಡಬೇಕು, ಏನು ಹೊಸ ಚಾನಲ್ ಮಾಡಿಬಿಡ್ಲೋ, ಏನು ಇದ ಕಂಟಿನ್ಯೂ ಮಾಡಲಿ ಅಂತ ಅನ್ಸೈತ್ರಿ. ಸೊ ಇದನ್ನು ಯಾಕೆ ಬಿಡ್ತಾ ಇದ್ದೀನಿ ಅನ್ನೋದು ನಂಗೆ ನಿಜವಾಗ್ಲೂ ಅದ್ರ ಬಗ್ಗೆ ನಿಮ್ಗೆ ಕ್ಲಿಯಾರಿಟಿ ಕೊಡಾಕೂ ಆಗ್ತಾ ಇಲ್ಲ ರೀ ಫ್ರೆಂಡ್ಸ. ಅದ್ರ ಸಂಬಂಧ ನಾನು ಸುಮ್ಮನೆ ಬೇಜಾರಾಗಿ ಮೂರ್ನಾಲ್ಕು ದಿನದಿಂದ ನಾನು ವೀಡಿಯೋನ ಹಾಕಿಲ್ಲ ರೀ. ಆಮೇಲೆ ಇನ್ನು ಮುಂದೆ ಕಂಟಿನ್ಯೂ ಮಾಡಲಿ ಏನು ಬೇಡ ಅಂತ ನಿಮ್ಗೆ ಕೇಳಬೇಕಂತ ಅನ್ನಿಸ್ತು ರೀ ಫ್ರೆಂಡ್ಸ. ಸೊ ಎಲ್ಲರೂ ನಿಮ್ಗಳ ಅನಿಸಿಕೆ ನಂಗೆ ಕಮೆಂಟ್ದಾಗ ಹೇಳ್ರಿ ಫ್ರೆಂಡ್ಸ. ನಾನು ಮುಂದೆ ಯೋಚನೆ ಮಾಡಿ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ ರೀ ಫ್ರೆಂಡ್ಸ. ಸೊ ನೋಡಿರಿ, ಇವತ್ತಿಂದ ಶಾರ್ಟ್ ಆ್ಯಂಡ್ ಸ್ವೀಟ್ ಆದ ಒಂದು ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye.